ದುಬೈನಲ್ಲಿ ದರ್ಶನ್ ಅಭಿನಯದ ಕಾಟೇರ ಕಮಾಲ್ ಮಾಡಿದೆ. ಡಿ ಬಾಸ್ಗೆ ಅಭಿಮಾನಿಗಳಿಂದ ಭರ್ಜರಿಯಾಗಿರುವಂಥ welcome ಸಿಕ್ಕಿದೆ. ಸಿನಿಮಾದ ಪ್ರಚಾರ ಜೊತೆಗೆ ವಿಶೇಷ ಪ್ರದರ್ಶನದಲ್ಲಿ ದಚ್ಚು ಅವರು ಕೂಡ ಭಾಗಿಯಾಗಿದ್ದಾರೆ. ಸೊ ದುಬೈನಲ್ಲಿ ದರ್ಶನ್ ಅಭಿನಯದ ಕಾಟೇರ ಅಂತೂ ಕಮಾಲ್ ಮಾಡ್ತಾ ಇದೆ. ಡಿ ಬಾಸ್ಗೆ ಅಭಿಮಾನಿಗಳಿಂದ ಭರ್ಜರಿಯಾಗಿರುವಂಥ welcome ಸಿಕ್ಕಿದೆ. ಸಿನಿಮಾದ ಪ್ರಚಾರ, ವಿಶೇಷ ಪ್ರದರ್ಶನದಲ್ಲಿ ದಚ್ಚು ಅವರು ಭಾಗಿಯಾಗಿದ್ದರು. ಅನಿವಾಸಿ ಕನ್ನಡಿಗರನ್ನ ನಟ ದರ್ಶನ್ ಭೇಟಿಯಾಗಿದ್ದಾರೆ. ದುಬೈನಲ್ಲಿ ಕಾಟೇರ ದರ್ಶನ್ ಅನಿವಾಸಿ ಕನ್ನಡಿಗರ ಭೇಟಿಯಾಗಿರುವಂಥ ಹಿನ್ನೆಲೆಯಲ್ಲಿ ದೃಶ್ಯಾವಳಿಯಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರಿ. ದರ್ಶನ್ ಅವರು ದುಬೈಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಸೊ ದುಬೈನಲ್ಲಿ ದರ್ಶನ್ ಅಭಿನಯದ ಕಾಟೇರ ಅಂತೂ ಕಮಾಲ್ ಮಾಡ್ತಾ ಇದೆ. ಸೊ ಅವರ ಅಭಿಮಾನಿಗಳು ಬಂದು ಅವರ ಜೊತೆಗೆ ಫೋಟೋವನ್ನು ತೆಗೆದುಕೊಳ್ತಾ ಇರೋದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಡಿ ಬಾಸ್ಗೆ ಅಭಿಮಾನಿಗಳಿಂದ ಅಲ್ಲಿ ಭರ್ಜರಿ ಆಗಿರುವಂಥ welcome ಸಿಕ್ಕಿದೆ. ಸಿನಿಮಾದ ಪ್ರಚಾರ ಜೊತೆಗೆ ವಿಶೇಷ ಪ್ರದರ್ಶನದಲ್ಲಿ ಭಾಗಿಯಾಗಿದ್ದಾರೆ.
ಆ ಕಡೆ ಒಂಚೂರು ಹಂಗೆ ಇದು ಮಾಡಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.